ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ರಸಂ ಪೌಡರ್ ಮತ್ತು ಅದರಿಂದನೇ ಸಾಂಬಾರು ಹೇಗೆ ಮಾಡೋದು, ತುಂಬ ರುಚಿಯಾಗಿ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ತುಂಬ ರುಚಿಯಾಗಿರುತ್ತೆ. ಇವಾಗ ದೇವಸ್ಥಾನಗಳಲ್ಲೆಲ್ಲ ಮಾಡ್ತಾರಲ್ವ, ಅದೇ ಥರ ಬರುತ್ತೆ. ಈಗ ಅದೇ ಮೆಥಡಲ್ಲಿ ನಾನು ಮಾಡ್ತಾ ಇರೋದು. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ನೋಡಿ ತೋರಿಸ್ಬಿಡ್ತೀನಿ ಒಂದ್ಸರಿ ನಾನು ಏನೇನು ಇಟ್ಕೊಂಡಿದ್ದೀನಿ ಅಂತ. ಜೀರಿಗೆ, ಸಾಸಿವೆ, ಮೆಂತ್ಯ ಮತ್ತು ಬ್ಯಾಡಗಿ, ಗುಂಟೂರು ಎರಡು ಇದೆ. ಬ್ಯಾಡಗಿ ಜಾಸ್ತಿ ಇಟ್ಕೋಬೇಕು, ಗುಂಟೂರು ಸ್ವಲ್ಪ ಕಡಿಮೆ ಇರಬೇಕು. ಧನಿಯಾ, ಕೊತ್ತಂಬರಿ ಬೀಜ, ಕರಿಬೇವು ಮತ್ತು ಮೆಣಸು, ಇಂಗು, ಅರಿಶಿನ ಇಷ್ಟು ಇದೆ. ಎಣ್ಣೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ನಾನು ಅದನ್ನು ತೋರಿಸಿಲ್ಲ. ಇದು ಇವಾಗ ನಾವು ರಸ, ಇದು ಮಂಗಳೂರು ಸ್ಟೈಲಲ್ಲಿ ಆ ಕಡೆ ಉಡುಪಿ ಇದೆಲ್ಲ ಮಾಡ್ತಾರಲ್ವ, ಅದೇ ಥರ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆಲ್ಮೋಸ್ಟ್ ಈಗ ಆ ಕಡೆ ಎಲ್ಲ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಯೂಸ್ ಮಾಡೋದು. ನಾನು ಎಲ್ಲದಕ್ಕೂ ಇವಾಗ ನಾನು ಏನು ಒಗ್ಗರಣೆ ಮಾಡ್ತಾ ಇರ್ತೀನಲ್ವ, ಇವನ್ ಹುರಿಯೋದಕ್ಕೆ ಎಲ್ಲದಕ್ಕೂ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೆ. ಅದಕ್ಕೆ ನಾನು ಅಳತೆ ಹೇಳಬೇಕಂದ್ರೆ ಇವಾಗ ಒಂದು 150 ಗ್ರಾಮಷ್ಟು ನಾನು ಕೊತ್ತಂಬರಿ ಬೀಜ, ಧನಿಯಾ ಕಾಳು ಹಾಕ್ಕೊಂಡು ಇದನ್ನು ನಾವು ಈಗ ರಸಂ ಮಾಡಬೇಕಂದ್ರೆ ಎಲ್ಲನೂ ನಾವು ಕಡಿಮೆ ಉರಿಯಲ್ಲೇ ಇಟ್ಟು ಒಂದು ಹದವಾಗಿ ನಿಧಾನಕ್ಕೆ ಅದು ಫ್ರೈ ಮಾಡ್ಕೋಬೇಕು. ಉರಿ ಏನಾದರೂ ಜಾಸ್ತಿ ಆದರೆ ಮೇಲೆ ಅದು ಒಳಗಡೆ ಬೇಯಲ್ಲ, ಮೇಲೆ ಸೀದೋದಂಗೆ ಆಗ್ಬಿಡುತ್ತೆ, ಆ ಥರ ಆಗುತ್ತೆ. ಹಾಗಾಗಿ ಕಡಿಮೆ ಉರಿಯಲ್ಲಿಟ್ಟು ನಿಧಾನಕ್ಕೆ ಒಂದು 5ರಿಂದ 6 ನಿಮಿಷ ಆದ್ರೂ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಸ್ವಲ್ಪ ಅದು ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಅದೇ ಥರ ಅದು ಒಳಗಡೆನೂ ಚೆನ್ನಾಗಿ ಬೆಂದು ಒಂದು ಹದವಾಗಿ ಆಗಬೇಕು ರಸಂ ಪೌಡರ್ ಮಾಡಬೇಕಂದ್ರೆ. ಹಾಗಾಗಿ ಇದೇ ಥರ ಇದನ್ನು ಒಂದು 5ರಿಂದ 6 ನಿಮಿಷ ಕಡಿಮೆ ಉರಿಯಲ್ಲಿ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಅದು ಗೊತ್ತಾಗುತ್ತೆ ನಮಗೆ. ಅದು ಉರಿತಾ ಇದ್ದರೆ ಅದು ಘಮ ತುಂಬ ಚೆನ್ನಾಗಿ ಬರುತ್ತೆ, ಮನೆಯೆಲ್ಲ ಅಷ್ಟು ಪರಿಮಳ ಬರುತ್ತೆ. ಹಾಗಾಗಿ ಅಲ್ಲಿ ತನಕ ಅದನ್ನು ಹುರಿದು ಸಪ್ರೇಟು ತೆಗೆದಿಟ್ಕೋಬೇಕು. ನಾನು ಫಸ್ಟು ಧನಿಯಾ ಒಂದನ್ನೇ ನಾನು ಸಪ್ರೇಟು ಹುರಿದು ಇಟ್ಕೊಂಡಿರೋದು. ಮತ್ತು ನೋಡಿ ಇವಾಗ ಅದೇ ಇದಕ್ಕೆ ಕೊಬ್ಬರಿ ಎಣ್ಣೆ, ಈಗ ನಾನು ಏನು ಅಡುಗೆಗೆ ಯೂಸ್ ಮಾಡ್ತೀನಲ್ವ ಅದೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ. ಇದಕ್ಕೆ ಒಂದು 2 ಚಮಚ, ಒಂದು ಅಳತೆಯಲ್ಲಲ್ವ, ಇವಾಗ ನಾನು 150 ಗ್ರಾಮು ಕೊತ್ತಂಬರಿ ಬೀಜ ತೊಗೊಂಡಿರೋದ್ರಿಂದ ಅದಕ್ಕೆ ಇದಿಷ್ಟು ಕರೆಕ್ಟಾಗಿ ಆಗುತ್ತೆ. ಒಂದು 2 ಸ್ಪೂನು, 2ರಿಂದ 2.5 ಸ್ಪೂನ್ ಆಗುತ್ತೆ. 2 ಸ್ಪೂನ್ ಸಾಕಾಗುತ್ತೆ ಅಷ್ಟು ಮೆಂತ್ಯನ ಫಸ್ಟು ಹುರಿಬೇಕು. ಮೆಂತ್ಯನ ಯಾಕೆಂದರೆ ಅದು ಕಹಿ ಬರುತ್ತಲ್ವ, ಅದಕ್ಕೋಸ್ಕರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಮೆಂತ್ಯ ಹುರಿದಿದ್ದಾದಮೇಲೆ ಅದೇ ಪ್ರಮಾಣದಲ್ಲಿ ಮೆಣಸು ತೊಗೋಬೇಕು. ಮೆಣಸನ್ನು ಅಷ್ಟೇ 2 ಚಮಚದಷ್ಟು ಮೆಣಸನ್ನು ತೊಗೋಬೇಕು. ನೋಡಿ ಇವಾಗ 2 ಸ್ಪೂನ್ ಮೆಂತ್ಯ ಮತ್ತು ಮೆಣಸು ಎರಡನ್ನೂ ಒಟ್ಟಿಗೆ ತೊಗೊಂಡು ಫಸ್ಟು ಮೆಂತ್ಯ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಅದು ತಕ್ಷಣ ಮೆಣಸು ಹಾಕ್ಬಾರ್ದು, ಅದಾಗ್ತಿದ್ದಂಗೆ ಆಮೇಲೆ ಮೆಣಸು ಹಾಕಿ ಅದೆರಡು ಸ್ವಲ್ಪ ನೋಡಿ ಇದು ಅಷ್ಟೇ ಕಡಿಮೆನೇ, ಉರಿ ಅಂತೂ ಕಡಿಮೆನೇ ಇರಬೇಕು. ಈಗ ನಾನು ಕೊತ್ತಂಬರಿ ಬೀಜ ಇವಾಗ ಏನು ತೊಗೊಂಡಿರ್ತಾನೆ, ಇವಾಗ 3 ಕೊತ್ತಂಬರಿ ತೊಗೊಂಡ್ರೆ 1 ಜೀರಿಗೆ ತೊಗೋಬೇಕು, ಓಕೆನಾ. ಇವಾಗ 150 ಗ್ರಾಮು ಕೊತ್ತಂಬರಿ ತೊಗೊಂಡಿದ್ರೆ ಅದರಲ್ಲಿ ಒಂದು ಭಾಗ ಅಂದರೆ 50 ಗ್ರಾಮಷ್ಟು ಜೀರಿಗೆ ಇರಬೇಕು, ಆ ಥರ ತೊಗೋಬೇಕಾಗತ್ತೆ ಅಷ್ಟು. ಈಗ 50 ಗ್ರಾಮಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಉರಿ ಅಂತೂ ಕಡಿಮೆಯಲ್ಲಿ ಇಟ್ಕೊಂಡು ನೋಡಿ ಈ ಥರ ನಿಧಾನಕ್ಕೆ ಒಂದೊಂದು ಒಂದೊಂದನ್ನು ಚೆನ್ನಾಗಿ ಕೈ ಬಿಡದೇ ಇದ್ದಂಗೆ ತಿರುಗಿಸ್ತಾನೆ ಇರಬೇಕು. ಅದಾಗ್ತಿದ್ದಂಗೆ ಸಾಸಿವೆನೂ ಅಷ್ಟೇ, ಸಾಸಿವೆನೂ ಒಂದು 2 ಚಮಚ, 2 ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ, ಅಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆನ ಲಾಸ್ಟಲ್ಲಿ ಹಾಕೋಬೇಕು. ಏನಕ್ಕಂದ್ರೆ ಇವಾಗ ನಾವು ಎಣ್ಣೆಲಿ ಹಾಕಿದ್ರೆ ಅದು ಗೊತ್ತಲ್ವ ನಮಗೆ, ಒಗ್ಗರಣೆಗೆ ನಾವು ಹೆಂಗೆ ಅದು ಚಟಪಟ ಅಂತೆಲ್ಲ ಸಿಡ್ದೋಗುತ್ತಲ್ವ, ಅದಕ್ಕೋಸ್ಕರ ಸಾಸಿವೆನ ಲಾಸ್ಟಲ್ಲಿ ಹಾಕ್ಕೊಂಡು ಒಂದು 4 ಕರಿಬೇವು ಕಡ್ಡಿನ ತೊಳೆದು ಚೆನ್ನಾಗಿ, ಅದು ನೀರಿರಬಾರ್ದು, ಚೆನ್ನಾಗಿ ನೀರು ಡ್ರೈ ಆಗಿರಬೇಕು, ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ಒಂದು 4 ಇಂದ 5 ಕಡ್ಡಿ ಸಾಕಾಗುತ್ತೆ ಕರಿಬೇವು. ಅಷ್ಟನ್ನು ಸೇರಿಸ್ಕೊಂಡು ಅದನ್ನು ಅಷ್ಟೇ ಸ್ವಲ್ಪ ಅದು ಹಸಿ ಇರುತ್ತಲ್ವ, ಹಾಗಾಗಿ ಈ ಥರ ನಾವು ಬಿಸಿ ಮಾಡ್ತಾಯಿದ್ರೆ ಅದು ಎಲ್ಲ ಡ್ರೈ ಆಗುತ್ತೆ, ಅಂದರೆ ಒಣಗ್ದಂಗೆ ಆಗುತ್ತೆ ಕರಿಬೇವೆಲ್ಲ. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಈಗ ರಸಂ ಪೌಡರ್ ನಮಗೆ ಒಂದು ಹದವಾಗಿ ಬರಬೇಕು ಅಂದರೆ ಇದೇ ಥರ ಈ ಮೆಥಡಲ್ಲಿ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಹದವಾಗಿ ಬರುತ್ತೆ. ಈಗ ಆಗಿದೆಯಲ್ವ, ಆಗಿರೋದನ್ನು ಚೆನ್ನಾಗಿ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ನಾನು ಏನು ಕೊತ್ತಂಬರಿ ಬೀಜನ ಹುರಿದು ಇಟ್ಕೊಂಡಿದ್ದೀನಲ್ವ ಅದಕ್ಕೇ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಎರಡನ್ನೂ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ. ಮತ್ತು ಬಾಣಲೆಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು. ಮತ್ತು ಕೊಬ್ಬರಿ ಎಣ್ಣೆನೇ, ನಾನು ಯಾವುದಕ್ಕೂ ಬೇರೆ ಇಲ್ಲ, ಬರೀ ಎಲ್ಲದಕ್ಕೂ ನಾನು ಇದು ಫ್ರೈ ಮಾಡಲಿಕ್ಕೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಂಡಿರೋದು. ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡು ಇದು ನಮಗೆ ಒಂದು 60 ಗ್ರಾಮ್ ಅಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಇದು ಗುಂಟೂರು ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಚಿಕ್ಕದಿದೆಯಲ್ವಾ, ತುಂಬ ಖಾರ ಇರುತ್ತೆ ಇದು. ಒಂದು 60 ಗ್ರಾಮಷ್ಟು ನಾನು ಇದನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಇದನ್ನು ಬ್ಯಾಡಗಿನೂ ಹೇಳ್ತೀನಿ ಅದನ್ನು ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ. ಇದನ್ನು ಅಷ್ಟೇ ಎಣ್ಣೆಲಿ ನಾವು ಇದನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆಲಿ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಫ್ಲೇವರ್ ಚೆನ್ನಾಗಿರುತ್ತೆ. ಅದು ನಾವು ಸಾಂಬಾರೆಲ್ಲ ಮಾಡಿದಾಗ ಆ ಘಮ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಫ್ರೈ ಮಾಡಿದ ಮೇಲೆ ಸಪ್ರೇಟು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ನೋಡಿ ಇವಾಗ ಇದನ್ನು ಒಂದು 100 ಗ್ರಾಮ್ ಹಾಕ್ಕೊಂಡಿದ್ದೀನಿ. ಅಳತೆಯಲ್ಲಿ ಹೇಳ್ಬೇಕಂದ್ರೆ ಇವಾಗ ನಾನು 150 ಗ್ರಾಮ್ ಕೊತ್ತಂಬರಿ ಬೀಜ ಸೇರಿಸಿದ್ರೆ ಆಲ್ಮೋಸ್ಟು ನನಗೆ ಇದು 100, ಅದು ಒಂದು 160 ಗ್ರಾಮು ಆಗುತ್ತೆ. ಸ್ವಲ್ಪ ಖಾರ ಬರುತ್ತೆ, ಯಾಕಂದರೆ ನಂದು ಇನ್ನೊಂದು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ಹಾಗಾಗಿ ಸಾಂಬಾರು ಪೌಡರ್ ಖಾರ ಬರುತ್ತೆ. ಇದು 100 ಗ್ರಾಮ್ ಸೇರಿಸ್ಕೋಬೇಕಾಗುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಬ್ಯಾಡಗಿ ಹಾಕಿರೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಡಿಫ್ರೆಂಟಾಗಿರುತ್ತಲ್ವ. ರಸಮ್ಗೆ ಆಲ್ಮೋಸ್ಟ್ ಬ್ಯಾಡಗಿನೇ ಜಾಸ್ತಿ ಯೂಸ್ ಮಾಡ್ಕೋಬೇಕು. ಹಾಗಾಗಿ ನಿಮಗೆ ಖಾರ ಬೇಡ ಅಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಬ್ಯಾಡಗಿನೇ ಸೇರಿಸ್ಕೋಬೋದು. ಇವಾಗ ಆಗಿದೆ, ಅದೆರಡು ಆಗಿದೆ, ಅದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ತುಂಬ ಜನ ಕೇಳ್ತಾ ಇದ್ರು ಇದು ಬ್ರೌನ್ ರೈಸ್ ಎಲ್ಲ ಹೇಗಿರುತ್ತೆ ಅಂತ. ಸುಮ್ಮನೆ ಅದಕ್ಕೆ ಅದೊಂದು ಟಿಪ್ಸು ತೋರಿಸೋಣ ಅಂತ ನಾನು ತರಿಸಿದೆ. ಇದು ಬ್ರೌನ್ ರೈಸ್ನ ನೋಡಿ ಕಾಣಿಸ್ತಾ ಇದೆಯಲ್ವಾ, ಈ ಥರ ಇರುತ್ತೆ. ಇದು ತುಂಬ ತರಿಸಿ ಇಟ್ಕೋಬಾರ್ದು, ಬೇಗ ಅದು ಹುಳ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಆಲ್ಮೋಸ್ಟು ನಾನು ಬರೀ 2-2 kg ಅಷ್ಟೇ ತರಿಸ್ಕೊತಾ ಇದ್ದೀನಿ. ಅದು ಬೇಗನೆ ಬ್ರೌನ್ ರೈಸ್ ತುಂಬ ತರಿಸಿ ಇಟ್ಕೊಳ್ಳೋಕೆ ಹೋಗಬೇಡಿ. ಹಾಗಾಗಿ ನೋಡಿಕೊಂಡು ಒಂದು 2-2 kg ಅಷ್ಟು ತರಿಸಿ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ ಇದು ಕಡಲೆ ಬೀಜ ಮತ್ತು ಇದೆಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ಇದೊಂದು ಹಾಕಿಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಇದು ನೋಡಿ ಇದು ರ್ಯಾಕೆಲ್ಲ ನಾನು ಇದು ಅಮೆಜಾನ್ನಲ್ಲಿ ತರಿಸಿರೋದು. ಯಾರಿಗಾದರೂ ಬೇಕಂದರೆ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಇವನ್ ಕಾರ್ನರಲ್ಲಿ ಇಟ್ಕೊಳ್ಳೋಕ್ಕೆ ನಮಗೆ ಡೈಲಿ ಯೂಸ್ ಮಾಡುವಂಥ ವಸ್ತುಗಳು ನಮಗೆ ಬೇಗ ಸಿಗುತ್ತೆ. ಹಾಗಾಗಿ ಬೇಕಾದರೆ ಹೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಇದು ತುಂಬ ಯೂಸ್ ಆಗ್ತಾಯಿದೆ ನನಗಂತೂ.
ಮತ್ತು ಇದು ಗಾಜಿನ ಬಾಟಲ್ ಇದೆಯಲ್ವ, ಇದೆಲ್ಲ ನಾನು ಡಿಮಾರ್ಟಲ್ಲೇ ತೊಗೊಂಡಿದ್ದು. ನೋಡಿ, ಅಷ್ಟರಲ್ಲಿ ಇದು ತಣ್ಣಗಾಗಿದೆ. ಫಸ್ಟು ಒಂದು ಟಿಪ್ಸ್ ಏನಂದರೆ, ಒಟ್ಟಿಗೆ ಮಿಕ್ಸ್ ಮಾಡ್ಕೋಬಾರ್ದು, ಅಂದರೆ ಒಟ್ಟಿಗೆ ರುಬ್ಕೋಬಾರ್ದು, ಪೌಡರ್ ಮಾಡ್ಕೋಬಾರ್ದು. ಫಸ್ಟು ನಾನು ಏನು ಒಣಮೆಣ್ಸಿನ್ಕಾಯಿನ ಪುಡಿ ಇದು ಸಾರಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ತಣ್ಣಗಾಗಬೇಕು. ಆವಾಗ ನಮಗೆ ಅಂದರೆ ಇದು ಬರಲ್ಲ, ಅಂಟು ಅಂಟು ಥರ ಬರಲ್ಲ, ಮತ್ತು ಒದ್ದೆ ಥರ ಆಗುತ್ತೆ. ಅಂದರೆ ಈಗ ನೀರು ಥರ ಆಗುತ್ತಲ್ವ, ಆ ಮುದ್ದೆ ಥರ ಬರಲ್ಲ, ಬಿಡಿ ಬಿಡಿಯಾಗಿ ಇರುತ್ತೆ. ಚೆನ್ನಾಗಿ ಅದು ಒಣಗಿದ ಮೇಲೆ ನಾವು ಪುಡಿ ಮಾಡಿಕೊಂಡ್ರೆ ಫಸ್ಟು ಅದನ್ನು ಎಷ್ಟಾಗುತ್ತೆ ಅಷ್ಟನ್ನು ಪುಡಿ ಮಾಡ್ಕೋಬೇಕು. ಆಮೇಲೆ ನಾನು ಏನು ಇದನ್ನು ಹುರಿದು ಇಟ್ಕೊಂಡಿದ್ದೀನಲ್ವ, ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತ್ಯ, ಮೆಣಸು, ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು. ಮತ್ತು ಇನ್ನೊಂದು ಫ್ರೆಂಡ್ಸ್, ಈಗ ನಾನು ಪುಡಿ ಮಾಡಬೇಕಂದ್ರೆ ಅರಿಶಿನ ಪುಡಿ ಮತ್ತು ಹಿಂಗು ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ಅದು ಸ್ಕಿಪ್ ಆಗಿದೆ, ಅಂದರೆ ನಾನೆಲ್ಲೋ ಅದು ಎಡಿಟ್ ಮಾಡಬೇಕಾದ್ರೆ ಕಟ್ಟಾಗ್ಬಿಟ್ಟಿದೆ. ದಯವಿಟ್ಟು ಅದನ್ನು ಸೇರಿಸ್ಕೊಳ್ಳಿ, ಮರೀದೇನೆ. ಅರಿಶಿನ ಪುಡಿ ಮತ್ತು ಹಿಂಗು ಅದು ಎರಡನ್ನೂ ಸೇರಿಸ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಸೇರಿಸ್ಕೊಂಡೆ, ಅದು ನಾನು ಈಗ ಗೊತ್ತಾಗಲಿಲ್ಲ, ನಾನು ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗಲಿಲ್ಲ, ಅದು ಕಟ್ ಮಾಡಿದ್ದೀನಿ. ಸೊ ಅವೆರಡನ್ನೂ ಮಿಸ್ ಮಾಡ್ದೇ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಅದು ಟೇಸ್ಟ್ ಬರಲ್ಲ. ಹಿಂಗೆ ಸೇರಿಸ್ಲೇಬೇಕು ಕಂಪಲ್ಸರಿ. ನೋಡಿ, ಇವಾಗ ರಸಂ ಪೌಡರು ತುಂಬ ರುಚಿಕರವಾದ ರಸಂ ಪೌಡರು ಅದು ಫ್ರೆಶ್ ಆಗಿ ರೆಡಿಯಾಗಿದೆ. ಇದು ಯಾರೋ ಕೇಳಿದ್ರು, ಅದಕ್ಕೋಸ್ಕರ ನಾನು ಅವರಿಗೆ ಅಂತಲೇ ಪ್ರಿಪೇರ್ ಮಾಡಿ ಕೊಡಲಿಕ್ಕೆ ಅಂತ ಮಾಡಿರೋದು. ಯಾರಿಗಾದ್ರೂ ಬೇಕಂದರೆ ಖಂಡಿತವಾಗ್ಲೂ ನನಗೆ ರಿಪ್ಲೈ ಮಾಡಿ, ಮೆಸೇಜ್ ಮಾಡಿ. ನಾನು ಸಾಧ್ಯವಾದಷ್ಟು ನಾನು ಫ್ರೆಶ್ ಆಗಿ ಮನೇಲೇ ಪ್ರಿಪೇರ್ ಮಾಡಿ ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಈಗ ಒಂದು ರಸಂ ಮಾಡಲಿಕ್ಕೆ ಒಂದು ತೋರಿಸ್ಬಿಡೋಣ ಅದು ಹೇಗೆ ಬರುತ್ತೆ ಅಂತ ಹೇಳಿ ರಸಂ ಮಾಡಲಿಕ್ಕೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಮತ್ತು ಇದು ಆಪ್ಷನಲ್ಲು ಬೆಳ್ಳುಳ್ಳಿ ಮತ್ತು ನಾನು ಈರುಳ್ಳಿ. ಯಾರಾದರೂ ಈಗ ತಿನ್ನಲ್ಲ ಅಲ್ವಾ, ಬೆಳ್ಳುಳ್ಳಿ ಈರುಳ್ಳಿ ತಿನ್ನಲ್ಲ ಅಂಥವರು ಬೇಡ, ಇದನ್ನು ಸ್ಕಿಪ್ ಮಾಡಿಬಿಟ್ಟು ಇದನ್ನು ಎರಡು ಬಿಟ್ಟು ನೀವು ಮಾಡ್ಕೊಳ್ಳಿ. ನಾವು ಈಗ ನಾನೇನು ಯೂಸ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಚೂರು ಥಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡನ್ನೂ ಸೇರಿಸ್ಕೊಂಡು ಒಂದು ಈರುಳ್ಳಿ ದಪ್ಪದು, ಒಂದು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಎರಡು ಚಿಕ್ಕದು ಟೊಮೆಟೊ, ಜಾಸ್ತಿ ಏನು ಬೇಡ, ಹುಳಿ ಟೊಮೆಟೊ ದಪ್ಪದಿದ್ದರೆ ಒಂದೇ ಸಾಕು. ನಾನು ಚಿಕ್ಕದಿತ್ತು ಹಾಗಾಗಿ ಟೊಮೆಟೊ ಸೇರಿಸ್ಕೊಂಡು ಕಲ್ಲುಪ್ಪು ಸೇರಿಸ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಮೆತ್ತಗಾಗಲಿಕ್ಕೆ ಬಿಟ್ಟರೆ ನೋಡಿ, ಟೊಮೆಟೊ ಚೆನ್ನಾಗಿ ಮೆತ್ತಗಾಗಬೇಕು, ಈ ರಸಮಿಗೆಲ್ಲ ಮೆತ್ತಗಾಗಬೇಕು ಟೊಮೆಟೊ. ಈ ಹದದಲ್ಲಿ ನಮಗೆ ಸಿಮ್ಮಲ್ಲಿ ಇಟ್ಕೋಬೇಕು ನಾವು, ಮತ್ತು ಸೀದೋಗುತ್ತೆ ಸಾಂಬಾರು ಪುಡಿ, ಇದು ರಸಂ ಪೌಡ್ರು ಸೀದ್ಕೊಳ್ಳುತ್ತೆ. ಹಾಗಾಗಿ ಒಂದು 2 ಸ್ಪೂನು ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಬೋದು. ನನಗೆ ಆಲ್ಮೋಸ್ಟ್ ಒಂದು 2 ಸ್ಪೂನಷ್ಟು ಇಡಿಸಿದೆ. ನಾನು ಈಗ ಬೇಳೆ ಬೇಯಿಸಿಟ್ಕೊಂಡಿದ್ದೀನಲ್ವ, ನಾನು ಬೇಳೆನ ತೊಗರಿ ಬೇಳೆ ಮತ್ತು ಹೆಸರು ಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಬೇಯಿಸಿಟ್ಕೊಂಡಿದ್ದೆ. ಹಾಗಾಗಿ ನೋಡಿಕೊಂಡು ಹಾಕೊಳ್ಳಿ, ನಿಮಗೆ ಯಾವ್ದು ಬೇಕೋ ಅದನ್ನು ಬೇಯಿಸಿಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡೆ. ಈಗ ರಸಮ್ ಅಂದರೆ ಹುಣಸೆಹಣ್ಣು ಬೇಕೇ ಬೇಕಾಗುತ್ತೆ, ಹುಳಿ ಬೇಕು. ಅದಕ್ಕೆ ಬೆಲ್ಲ ಮತ್ತು ಆರ್ಗ್ಯಾನಿಕ್ ಬೆಲ್ಲ ಇದೆಯಲ್ಲ, ಸೊ ಅದನ್ನು ಒಂದು ಸ್ಪೂನಷ್ಟು ನಾನು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಹುಳಿ ಮತ್ತು ಬೆಲ್ಲ ಬಿದ್ರೇ ಆ ರಸಮ್ಗೆ ರುಚಿ ಅನ್ನೋದು ಚೆನ್ನಾಗಿ ಕೊಡುತ್ತೆ. ಈ ಹದದಲ್ಲಿ ನಿಮಗೆ ನೀರು ಎಷ್ಟು ಬೇಕು ಅಂದರೆ, ನಿಮಗೆ ತುಂಬ ಅದು ನೀರು ಥರ ಬೇಕು, ತೆಳ್ಳಗಿರಬೇಕು ಅಂತಂದರೆ ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ಥಿಕ್ನೆಸ್ ಬೇಕು ಅಂದರೆ ತುಂಬ ನೀರು ಥರ ಬೇಡ ಅಂತ ಅದು ನಿಮಗೆ ಅನುಗುಣವಾಗಿ ಅದನ್ನು ನೀವು ಸೇರಿಸ್ಕೋಬೋದು. ನಾನು ನೋಡಿ ಒಂದು ಮೀಡಿಯಮ್ ಹದದಲ್ಲಿ ನಾನು ನೀರು ಸೇರಿಸ್ಕೊಂಡು, ತುಂಬ ನೀರು ಥರನೂ ಇರಲ್ಲ, ತುಂಬ ಗಟ್ಟಿಗೂ ಇರಲ್ಲ. ಮತ್ತು ರಸಮ್ಮಿಗೆ ಯಾವಾಗಲೂ ನಾವು ಇದು ಕೊತ್ತಂಬರಿ ಇದು ಸಾರಿ ಕರಿಬೇವನ್ನ ಫಸ್ಟ್ ಹಾಕ್ತೀವಲ್ವ, ಕುದಿಯೋ ಹಂತದಲ್ಲಿ ಒಂದು 5-6 ಎಲೆ ನೀವು ಹಾಕಬೇಕು. ಹಾಕಿ ನೋಡಿ ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ರುಚಿ ಅಂದರೆ. ಕರಿಬೇವು ಹಾಕಿದ್ಮೇಲೆ ಒಂದು 2ರಿಂದ 3 ನಿಮಿಷ ಕುದಿಸ್ಬೇಕು ಅದನ್ನು. ಕುದಿಸ್ತಾ ಇರ್ತೀವಲ್ಲ, ಆ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಈ ಒಗ್ಗರಣೆಗೆ ಹಾಕೋದೇ ಬೇರೆ, ಲಾಸ್ಟಲ್ಲಿ ಹಾಕ್ತೀವಲ್ವ ಅದ್ರ ಫ್ಲೇವರೇ ಬೇರೆ. ನಾನು ತುಂಬ ಸರಿ ಈ ಥರ ಟ್ರೈ ಮಾಡಿದ್ದೀನಿ, ರಿಸಲ್ಟು ಚೆನ್ನಾಗಿ ಬಂದಿದೆ. ಮತ್ತು ಟೇಸ್ಟೂ ಅಷ್ಟೇ ನಮಗೆ ಗೊತ್ತಾಗುತ್ತೆ ಟೇಸ್ಟು. ನೋಡಿ ಈ ಹದದಲ್ಲಿ ಮತ್ತು ಒಗ್ಗರಣೆಗೆ ಸ್ವಲ್ಪ ಇಂಗುನು ಸೇರಿಸ್ಕೋಬೇಕು ನೀವು. ನೋಡಿ ತುಂಬ ರುಚಿಕರವಾದ ರಸಮ್ಮು ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.